ಸತ್ಪುರುಷರ ಸಹವಾಸದಿಂದ ದುಷ್ಟರು ಒಳ್ಳೆಯವರಾಗಬಹುದು, ಆದರೆ ದುರ್ಜನರ ಸಂಘದಿಂದ ಸಜ್ಜನರು ದುರ್ಜನರಾಗುವುದಿಲ್ಲ. ಹೂವಿನಿಂದ ಬರುವ ಸುವಾಸನೆಯಿಂದ ಅದು ಬಿದ್ದ ನೆಲವು ಸುವಾಸಿತವಾಗಬಹುದು. ಹೂವಿಗೇನು ಮಣ್ಣಿನ ವಾಸನೆ ಬರುವುದಿಲ್ಲ. ಸಜ್ಜನರು ತಮ್ಮ ಒಳ್ಳೆಯ ನಡತೆಯಿಂದ ದುಷ್ಟರನ್ನು ಸಜ್ಜನರಾಗಿಸಬಲ್ಲರೇ ಹೊರತು ತಮ್ಮ ಸದ್ಭಾವನೆಯನ್ನು ಬಿಡುವುದಿಲ್ಲ. ಅದಕ್ಕೆ ಆಚಾರ್ಯರು ಹೂವಿನ ಉದಾಹರಣೆಯನ್ನು ಕೊಟ್ಟಿರುತ್ತಾರೆ. ಸತ್ಪುರುಷರ ದರ್ಶನ ಭಾಗ್ಯವೇ ಪುಣ್ಯಪ್ರದ. ಸಾಧುಗಳೇ ತೀರ್ಥಕ್ಷೇತ್ರಗಳಿಗೆ ಸಮಾನರು. ತೀರ್ಥಯಾತ್ರಿಗಳ ಪುಣ್ಯವು ಕಾಲಾನಂತರದಲ್ಲಿ ಫಲಿಸುತ್ತದೆ. ಸಾಧುಗಳ ಸಮಾಗಮವು ಕೂಡಲೇ ಲಭಿಸುತ್ತದೆ. ತೀರ್ಥಕ್ಷೇತ್ರಗಳಿಗಿಂತಲೂ ಸತ್ಪುರುಷರ ಸಮಾಗಮದ ವಿಶೇಷತೆಯು ಈ ಶ್ಲೋಕದಲ್ಲಿ ಉಕ್ತವಾಗಿರುತ್ತದೆ. ಬ್ರಾಹ್ಮಣರ ಪಾದೋದಕದಿಂದ ನೆಲವು ಕೆಸರಾಗುವುದಿಲ್ಲ. ವೇದಗಳ ವಿವಿಧ ಶಾಖೆಗಳ ಗಟ್ಟಿಯಾದ ಧ್ವನಿಯು ಕೇಳಿಬರುವುದಿಲ್ಲ. ಸ್ವಾಹ ಸ್ವಾದ ಮುಂತಾದ ಯಜ್ಞ ಸಂಬಂಧವಾದ ಶಬ್ದಗಳಿಲ್ಲ ಅಂತಹ ಮನೆಗಳು ಸ್ಮಶಾನಕ್ಕೆ ಸಮ. ಗೃಹಸ್ಥನು ಅತಿಥಿಗಳಾದ ಬ್ರಾಹ್ಮಣರನ್ನು ಕಾಲು ತೊಳೆದು ಗೌರವಿಸಿ ಅನ್ನಪಾನಗಳನ್ನು ನೀಡಬೇಕು. ಮನೆಯಲ್ಲಿ ವೇದಧ್ವನಿ ಮೊಳಗುತ್ತಿರಬೇಕು. ಯಾಗ ಯಜ್ಞಗಳು, ದೇವಪಿತೃ ಕಾರ್ಯಗಳು ಸಾಂಗವಾಗಿ ನಡೆಯಬೇಕು. ಇಲ್ಲದಿದ್ದರೆ ಮನೆಯು ಸ್ಮಶಾನದಂತೆ ಅಮಂಗಳಪ್ರಾಯವಾಗುತ್ತದೆ. ಸತ್ಯ ತಾಯಿ, ಜ್ಞಾನ ತಂದೆ, ಧರ್ಮ ಸಹೋದರ, ದಯೆ ಸಹೋದರಿ, ಶಾಂತಿಯೇ ಪತ್ನಿ, ಕ್ಷಮೆಯೇ ಪುತ್ರ. ಇವರ ಆರು ಜನರೇ ನನ್ನ ಬಾಂಧವರು. ಸದಾಚಾರಶೀಲನಾಗಿ ಸತ್ಯ, ಜ್ಞಾನ ಮುಂತಾದವುಗಳೇ ನಿಜವಾದ ಬಂಧುಗಳು, ಲೌಕಿಕ ಬಂಧುಗಳಲ್ಲವೆಂದು ಶ್ಲೋಕದ ಸಾರವಾಗಿದೆ. ಶರೀರಗಳು ಶಾಶ್ವತವಲ್ಲ, ಐಶ್ವರ್ಯವು ನಿತ್ಯವಲ್ಲ, ಮೃತ್ಯುವು ಪ್ರತಿದಿನ ಹತ್ತಿರವಾಗುತ್ತಿರುತ್ತದೆ. ಆದ್ದರಿಂದ ಧರ್ಮವನ್ನು ಸಂಗ್ರಹಿಸಬೇಕು. ದೇಹವು ಗಟ್ಟಿಯಾಗಿದ್ದು ಸಾಕಷ್ಟು ಸಂಪಾದಿಸುವ ಶಕ್ತಿ ಇದ್ದಾಗ ದಾನ ಧರ್ಮಗಳನ್ನು ಮಾಡಬೇಕು. ನಮ್ಮ ಆಯಸ್ಸು ಪ್ರತಿದಿನ ಕಡಿಮೆಯಾಗುತ್ತಿರುತ್ತದೆ. ಕಳೆದು ಹೋದ ದಿನಗಳು ಮತ್ತೆ ಬರುವುದಿಲ್ಲ. ಮೃತ್ಯುವು ಆಕ್ರಮಿಸುವ ಮುನ್ನ ಆದಷ್ಟು ಧರ್ಮವನ್ನು ಸಂಗ್ರಹಿಸಬೇಕು. ಅದೊಂದೇ ನಮ್ಮ ಜೊತೆ ಬರುವುದು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.